ಏಪ್ರಿಲ್ 20, 2025, ಅಂದರೆ ಈ ಒಂದು ವಾರದ ಹಿಂದೆ ಒಂದು ನಮ್ಮ ರಾಜ್ಯ ಮಟ್ಟದ ಸಮಾವೇಶವನ್ನು ಹಮ್ಮಿಕೊಂಡಿದ್ದು ತಮಗೆಲ್ಲ ತಿಳಿದ ವಿಷಯವೇ ಆಗಿದೆ. ಹಾಗೂ ಆ ಸಮಾಜವು ಅತ್ಯಂತ ವೈಭವಯುತವಾಗಿ, ಯಶಸ್ವಿಯಾಗಿ ನಡೆದಿದ್ದು ಕೂಡ ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯವೇ ಆಗಿದೆ. ಆದರೆ ಆ ಒಂದು ಕಾರ್ಯಕ್ರಮದ ಉದ್ದೇಶವೇನಾಗಿತ್ತಂದರೆ, ಉತ್ತರ ಕನ್ನಡದಲ್ಲಿ ಇರ್ತಕ್ಕಂಥ ಬಹುಶೋಷಿತರಾದಂಥ ನಮ್ಮ ಹಣಬರ ಕೃಷ್ಣಗೌಳಿ ಸಮಾಜದ ಒಂದು ಕುಂದುಕೊರತೆಗಳನ್ನು ಸರ್ಕಾರ ಮಟ್ಟದಲ್ಲಿ ಒಂದು ಸನ್ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತರುವುದು ಅದರ ಉದ್ದೇಶವಾಗಿತ್ತು. ಅದು ತಮಗೆಲ್ಲ ತಿಳಿದ ವಿಷಯವಾಗಿದೆ. ಆವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಸುಮಾರು 30ರಿಂದ 35 ಸಾವಿರ ಜನ ಕೂಡಿದ್ದು ತಾವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ದೀರಿ. ಆದಾಗ್ಯೂ ಕೂಡ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಹಣಬರ ಸಮಾಜ ಜೊತೆ ಜೊತೆಗೆ ನಮ್ಮ ಬೆಳಗಾವಿ ಜಿಲ್ಲೆ ಅಕ್ಕಪಕ್ಕದ ಜಿಲ್ಲೆಯಾದಂಥ ಕೊಲ್ಹಾಪುರ್, ಇವೆಲ್ಲ ಮಹಾರಾಷ್ಟ್ರದಿಂದ, ಆ ನಂತರ ಬಿಜಾಪುರ್, ಬಾಗಲಕೋಟ್, ಈ ಕಡೆ ಎಲ್ಲ ಜನ ನಾವು ಮೆಜಾರಿಟಿಯಾಗಿ ಹಣಬರ ಇರ್ತೇವೆ. ಹಣಬರನ್ನ ಎಲ್ಲರೂ ಕಾರ್ಯಕ್ರಮಕ್ಕೆ ಕರೆದು ಮಾಡಿ ನಾವೆಲ್ಲ ಹೋಗಿ ಪ್ರಯತ್ನ ಮಾಡಿ, ತಮಗೆಲ್ಲ ಗೊತ್ತಿರುವಂತೆ ಪಕ್ಕದ ನಮ್ಮ ಮಹಾರಾಷ್ಟ್ರದ ಕುಲ ಬಾಂಧವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಆಹ್ವಾನಿಸಿದ್ದು ಹಾಗೂ ಆಯೋಜಕರು ಕೂಡ ಆಹ್ವಾನಿಸಿದ್ದು ತಮಗೆಲ್ಲ ತಿಳಿದ ವಿಷಯವಾಗಿದೆ. ಆದಾಗ್ಯೂ ಕೂಡ ಅವತ್ತಿನ ಕಾರ್ಯಕ್ರಮದಲ್ಲಿ, ಈಗ ನಾನು ವಿಷಯಕ್ಕೆ ಬರ್ತೇನೆ, ಆವತ್ತಿನ ಒಂದು ಕಾರ್ಯಕ್ರಮವನ್ನು ಒಂದು ವ್ಯಕ್ತಿ ಪೂಜೆಗಾಗಿ ಅಥವಾ ಒಬ್ಬರ ಈ ಒಂದು ಅವತ್ತಿನ ಹೇಳಿಕೆಯಂತೆ ಇವು ಹಣಬರ ಸಮಾಜ, ಗೊಲ್ಲ ಯಾದವ ಸಮಾಜ ಅಂತ ಹೇಳಿದರು. ಇವರು ಒಂದು ಮನೆತನಕ್ಕೆ ಸೀಮಿತವಾದಂಥ ಕಾರ್ಯಕ್ರಮವಾದಂತೆ ನಡೆದುಕೊಂಡಿದ್ದಾರೆ ಮಾನ್ಯ ಡಿ.ಟಿ. ಶ್ರೀನಿವಾಸ್ ಮತ್ತು ನಮ್ಮ ಕೆ ಪೂರ್ಣಿಮಾ ಮೇಡಮ್ ಅವರು. ಯಾಕಂತ ನಾ ಇದು ವಿಷಯವನ್ನು ನಿಮ್ಮ ಮುಂದೆ ವಿಶದೀಪಡಿಸ್ಬೇಕಂದ್ರೆ, ಇಲ್ಲಿ ನಮ್ಮ ಹಣಬರ ಯಾದವ ಸಮಾಜದ ಬಹುಸಂಖ್ಯಾತರು, 98% ನಮ್ಮ ಹಣಬರ ಸಮಾಜದ ಕಾರ್ಯಕ್ರಮ ಇತ್ತು. ನಮ್ಮ ಇಲ್ಲಿ ಒಂದು ಮದರ್ ಜಿಲ್ಲೆಯಲ್ಲಿ ಹಣಬರ ಸಮಾಜವನ್ನು ನಡೆಸಲು ನಾವೆಲ್ಲ, ನಮ್ಮ ಸಮಾಜ ಬಾಂಧವರೆಲ್ಲ ಹಾಗೂ ನಮ್ಮ ನೆಚ್ಚಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂಥ ಸತೀಶಣ್ಣ ಜಾರಕಿಹೊಳಿಯವರು, ನಮ್ಮ ಸ್ಥಳೀಯ ಶಾಸಕರಂಥ ಗಣೇಶ್ ಹುಕ್ಕೇರಿ ಸಾಹೇಬರು ಹಾಗೂ ಇನ್ನೂ ತೆರೆಮರೆಯಲ್ಲಿ ಹಲವಾರು ಜನರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ಅಹೋರಾತ್ರಿ ನಮಗೆ ಸಹಕಾರ ನೀಡಿರುತ್ತಾರೆ. ಜೊತೆ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಕರೆದುಕೊಂಡು ಈ ಕಾರ್ಯಕ್ರಮ ಬರುವಂಥ ಪಾತ್ರದಲ್ಲಿ ನಮ್ಮ ನೆಚ್ಚಿನ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಪ್ರಯತ್ನ ಅಷ್ಟಿಷ್ಟೇನಲ್ಲ. ಅದನ್ನು ಇವರು ಒಂದು ಕೆಲವೇ ಜನ ಸೀಮಿತವಾಗಿಟ್ಟುಕೊಂಡು ನಿಮ್ಮ ಬೆಂಗಳೂರಿನಿಂದ ಈ ಕಡೆ ಜನರನ್ನ ಕರ್ಕೊಂಬಂದು ಅವರು ನಮ್ಮವರೇ ಅಂತ ಹೇಳ್ತೀರಿ, ಓಕೆ, ನಾವು ಒಪ್ಕೊತೀವಿ. ಅವ್ರನ್ನೂ ಯಾವಾಗ ನೀವು ಸನ್ಮಾನ ಮಾಡ್ತೀರಿ, ನಮ್ಮ ಜನರನ್ನು ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಮಹಿಳೆಯರನ್ನು ಕೂಡ ಸನ್ಮಾನಿಸುವುದು ಮತ್ತು ಅವರ ಅಹವಾಲನ್ನು ಕೇಳುವುದು ಕಾರ್ಯಕ್ರಮದ ಆಯೋಜಕರ ಮುಖ್ಯ ಕರ್ತವ್ಯವಾಗಿತ್ತು. ಆದಾಗ್ಯೂ ನೀವೇನು ಮಾಡಿರಿ ಅಂದರೆ ಸ್ಟೇಜ್ದಲ್ಲಿ ಎಲ್ಲ ನಿಮ್ಮನ್ನೇ ಇಬ್ಬರ ಮಂದಿನ ಜನ ನೋಡ್ಕೋತ ಕೂಡಿರ್ಬೇಕು, ಉಳಿದವ್ರು ಎಲ್ಲಿ ಹೋಗಬೇಕು? ನಾವು ಸಮಾಜ ಬಾಂಧವರು ನಮ್ಮ ಹೆಸರು ಹಿಡ್ಕೊಂಡು ಅಲ್ಲಿಂದ ಇಲ್ಲಿ ತನಕ ಬಂದ್ರಿ, ನಮ್ಮನ್ನ ಇಲ್ಲಿ ತುಳಿದ್ರಿ. ನೀವು ಮುಖ್ಯಮಂತ್ರಿ, ಮಾನ್ಯ ಮುಖ್ಯಮಂತ್ರಿ ಹತ್ರ ನೀವು ಏನೋ ನೀವು ಮಾಡಲಿಕ್ಕೆ ಹೊಂಟಿದ್ದೀರಿ, ಅದು ಇಲ್ಲಿ ನಡೆಯುವುದಿಲ್ಲ. ನಾವು ಬೆಳಗಾವಿ ಜಿಲ್ಲೆಯವರು, ನಮಗೆ ಸ್ವಾಭಿಮಾನ ಮುಖ್ಯ. ಒಂದೊಪ್ಪತ್ತು ಪುಂಡಿ ಪಲ್ಯ ರೊಟ್ಟಿ ತಿಂದ ಇರುವಂಥ ಜೀವನ ಮಾಡ್ತೇವೆ ಹೊರತಾಗಿ ನಾವು ಯಾವ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗಕ್ಕೆ ಕೊಡೋದಿಲ್ಲ ನಾವು. ಮತ್ತು ಆವತ್ತಿನ ಕಾರ್ಯಕ್ರಮದಲ್ಲಿ ಎಷ್ಟೋ ಜನ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲ ಜನರು ಕೂಡ ಒಂದು ಪಾಸ್ ವ್ಯವಸ್ಥೆ ಮಾಡಲಿಕ್ಕೆ ನಿಮ್ಮಿಂದ ಆಗಲಿಲ್ಲ. ನಮ್ಮ ಹಣಬರ ಸಮಾಜಕ್ಕೆ ಮಾಡಿದಂಥ ಇದು ಅವಮಾನ ಅಂತ ನಾನು ಈ ಮಟ್ಟದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮಗೆ ಗೊತ್ತು, ನೀವೇನೋ ನೀವೇ ಮುಖ್ಯಮಂತ್ರಿನ ಕಂಡಿದ್ದೀರಾ ಹಂಗೆ ಹಿಂಗೆ ಅಂತ ಏನಲ್ಲ. ನಮಗೂ 40 ವರ್ಷ ರಾಜಕಾರಣ, ನಾನು ನೌಕರಿ ಮಾಡಿದ್ದೇನೆ ಕಡಿಮೆ, ರಾಜಕಾರಣ ಶಂಕರಣ್ಣ ಸಾಹೇಬ್ರಿದ್ದಾಗ ನಾವು ರಾಜಕಾರಣ ಮಾಡಿದ್ದೀವಿ. ನೀವು ನಮಗೆ ರಾಜಕಾರಣ ಕಲಿಸ್ಬೇಡ್ರಿ. ಯಾಕಂದರೆ ನೀವು ನಮ್ಮ ಸಮಾಜದ ಜನರೆಲ್ಲ ಕರೆಸಿ ನಾವೆಲ್ಲ ಕರ್ಕೊಂಡು ಬಂದು ಅವ್ರಿಗೆ ನಾವು ಅಸಹ್ಯ ಮಾಡಿ ಕಳಿಸಿದ್ವಿ, ಅವ್ರಿಗೆ ಜನ ನಮ್ಮನ್ನು ಉಗಿತಾ ಇದ್ದಾರೆ. ಅವ್ರಿಗೇನು ಕೊಟ್ಟು ಉತ್ತರ ನಾವು ಕೊಡಬಲ್ವಿ? ಇದನ್ನು ನಾನು ಒಂದು 4-5 ದಿವಸದಿಂದ ನಮ್ಮ ಸಮಾಜ ಮುಖಂಡರ ಜೊತೆ ಎಲ್ಲ ಮಾತಾಡಿದಾಗ ಕೂಡ ನಿಮಗೆಲ್ಲ ಅದು ನ್ಯೂಸ್ಗಳು ಮುಟ್ಟಿರ್ತಾವೆ. ಈ ಒಂದು ಪತ್ರಕಾರ ಪರಿಷತ್ತನ್ನು ಅಥವಾ ಪತ್ರಿಕಾ ಒಂದು ಮೀಟಿಂಗನ್ನು ಮಾಡಬಾರ್ದು ಅನ್ನುವಂಥ ಪ್ರಯತ್ನ ನಿನ್ನಿಂದ ನನ್ನ ಮೇಲೆ ಒತ್ತಡ ಬರ್ತಾ ಇದೆ. ನಾ ಯಾವ ಒತ್ತಡಕ್ಕೂ ಮಣಿಯುವಂಥ ಮನುಷ್ಯ ನಾ ಅಲ್ಲ. ಯಾಕಂದರೆ ನಾನು ನಿಸ್ವಾರ್ಥ ಮತ್ತು ನಾ ಏನ ಹಾಕಿ ಮಾಡಿನ ಹೊರತಾಗಿ ಯಾರ್ದು ಏನೋ 10 ರೂಪಾಯಿನ ಮಿನ್ನದಾಗಿಲ್ಲ. ನನ್ನ ಸಮಾಜ ಇವತ್ತು 11 ಗಂಟೆವರೆಗೂ ನನಗೆ ಪ್ರೆಷರ್ ಇದೆ. ಇಲ್ಲ ನೀವು ಏನಾರು ಒಂದು ಹೇಳ್ರಿ, ಎಸ್ಕೇಪ್ ಆಗ್ರಿ, ಅವ್ರು ಬಂದವ್ರು ಬರಲಿ ಹೋದವ್ರು ಹೋಗಲಿ ಅಂತ. ನಾ ಅದನ್ನು ಮಾಡೋದಿಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ. ನನಗೆ ನನ್ನ ಸಮಾಜ ಇದೆ, ಸಮಾಜಕ್ಕಾಗಿ ನಾನು ಏನು ಬೇಕಾದ್ದು ಮಾಡಬಲ್ಲೆ. ದಯಮಾಡಿ ನೀವು ತಿಳ್ಕೊಳ್ರಿ, ನೀವು ಯಾವುದೋ ಒಂದು ಸೋಗ ಹಾಕೊಂಡು ಬೆಂಗಳೂರಿನಲ್ಲಿ ಬೆಳಗಾವಿ ಮತ್ತು ಚಿಕ್ಕೋಡಿಗೆ ಬಂದು
ಹಿಂಗೆ ಯಾಕೆ ಮಾಡಿ
ವೈಯಕ್ತಿಕವಾಗಿ ನಿಮಗೇನು ಅಪಮಾನ ಆಗಿದೆ?
ಹಾಂ, ವೈಯಕ್ತಿಕವಾಗಿ ಹಿಂಗೆ ಯಾಕೆ ಮಾಡ್ರು ಅಂತಂದರೆ ಅವ್ರಿಗೆ ಏನಾಗಿದೆ, ಬೆಳಗಾವಿ ಜಿಲ್ಲೆಯಲ್ಲಿ ಹಣಬರ ಸಮಾಜ ಹೆಚ್ಚದೆ. ಇವರನ್ನು ಯೂಸ್ ಮಾಡಿಕೊಂಡು ನಾನು ಒಂದು ಸಮಾಜದಲ್ಲಿ ಒಂದು ಘನತೆ ಮಾಡ್ಕೋಬೇಕಂತ ಅವ್ರದ್ದೊಂದು ವ್ಯವಸ್ಥಿತ ಒಂದು ಸಂಚು. ಈ ಸಂದರ್ಭದಲ್ಲಿ ಹೇಳ್ತೀನಿ, ಸಂಚು ಅಲ್ಲಾಗಿದ್ದರೆ, ಸಂಚು ಅಲ್ಲ ಅದು, ನಾವು ಸಮಾಜ ಮೀಟಿಂಗ್ ಕೂಡಿದೇವಂತ ಅವರು ಅನ್ಬೇಕಾದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಹಣಬರ ಯಾರೂ ಇರಲಿಲ್ವಾ? ನೀವು ಮಂಡ್ಯ, ಮೈಸೂರು, ಕೋಲಾರ, ಚಿತ್ರದುರ್ಗ ನಿಮ್ಮ ಮತಕ್ಷೇತ್ರದ ಜನರನ್ನು ತಂದು ಬೆಳಗಾವಿ ಮಂದಿ ಮೇಲೆ ಲೋಡಿಂಗ್ ಮಾಡಿರಿ. ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಯಾರು ಅಲ್ಲಿ ಚಿತ್ರದುರ್ಗ ತುಮಕೂರಿಗೆ ಹೋಗಿ ಓಟ್ ಹಾಕಲ್ಲ. ಇವ್ರದ್ದೇನು ನಡಿಯನ್ರಿ, ನಮ್ಮನ್ನು ವಾಪಸ್ಕೊಂಡ್ರಿ, ನೀವಲ್ಲಿ ಇದನ್ನು ಮಾಡೋಕ್ಕೆ. ಇದು ವ್ಯವಸ್ಥಿತ ಸಂಚು. ಬೆಳಗಾವಿ ಜಿಲ್ಲೆಯಲ್ಲಿ ಯಾರೂ ಹಣಬರ ಸಮಾಜದಿಂದ ಹೇಳಬಾರ್ದು, ನನ್ನ ಒಂದು ಎಲ್ಲ ಮುಷ್ಟಿಯಲ್ಲಿ ಇರಬೇಕನ್ನುವಂಥ ನಿಮ್ಮದೊಂದು ದುರುದ್ದೇಶ ಇರಬೇಕು ಅಂತ ನನ್ನ ಅನಿಸಿಕೆ.
ರಾಜಕೀಯ ಸ್ವಾರ್ಥಕ್ಕಾಗಿ ಮಾಡಿ.
ರಾಜಕೀಯ ಸ್ವಾರ್ಥಕ್ಕಾಗಿ ನೀವು ಹಿಂಗೆ ಮಾಡಿದ್ರಂತ ನಮ್ಮೆಲ್ಲರ ಒಂದು ಅಭಿಪ್ರಾಯ ಇದೆ. ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ.
ನೀವು 10 ಗುಂಟೆ ಜಮೀನು ಕೊಟ್ಟಿದ್ರೆ ಅದರ ಬಗ್ಗೆ ಏನು ಪ್ರಸ್ತಾಪ ಮಾಡಿ?
ನಾನು ರೀ 10, ನಾನು
ನಿಮ್ಮ ಸತ್ಕಾರ ಮಾಡಬೇಕಾಗಿತ್ತು, ಮಾಡಲಿಲ್ಲ.
ನಾನು 10 ಗುಂಟೆ ಜಮೀನು ಕೊಟ್ಟಿದ್ದೇನಂತ ಅಂದ್ರೆ ನಾ ಏನು ಡಿ.ಟಿ. ಶ್ರೀನಿವಾಸ ಕೊಡಲಿಲ್ಲ,
ಸಮಾಜ ಕೊಟ್ಟಿದ್ದಾರೆ.
ಡಿ.ಟಿ. ಶ್ರೀನಿವಾಸ ಕೊಡಲಿಲ್ಲ, ಏನು ಪೂರ್ಣಿಮಾ ಶ್ರೀನಿವಾಸ ಕೊಡಲಿಲ್ಲ. ಅಷ್ಟು ದೊಡ್ಡವನ ಅಲ್ಲ.
ಸರ್, ಈಗ
ನಾನು
ಎಲ್ಲೋ ನಿಮ್ ಸತ್ಕಾರ ಮಾಡಬೇಕಾಗಿತ್ತು, ಎಲ್ಲೋ ನಿಮ್ಮ ವೈಯಕ್ತಿಕ
ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳ. ನನಗೆ ನನ್ನ ಸಮಾಜದ, ಬೆಳಗಾವಿ ಜಿಲ್ಲೆಯ ಸಮಾಜದ ನಾ ಯಾವುದೇ ಸತ್ಕಾರಕ್ಕಾಗಲಿ ಯಾವುದೇ ಇದಕ್ಕಾಗಲಿ ನಾನು ಆಸೆ ಪಟ್ಟವಲ್ಲ.
ಸರ್, ಈಗ ಸ್ಥಳೀಯ ನಾಯಕರನ್ನು ಕಡೆಗಣನೆ ಮಾಡಿದಿರಿ ಅಂತ ನೀವು ಹೇಳ್ತಾ ಇದ್ರಿ.
ನಾವು ಆರೋಪ.
ಇಲ್ಲಿ ಸದ್ಯಕ್ಕೆ ತಾಲೂಕಾ ಅಧ್ಯಕ್ಷರಿಲ್ಲ, ಹಾಗಾದ್ರೆ ನಿಮ್ಮಲ್ಲಿನ ಎರಡು ಬಣ ಅದಾವೇನ? ನಿಮ್ಮಲ್ಲಿ
ಎರಡು ಬಣ ಅಂತಲ್ಲ, ಎರಡು ಬಣ ಅಂತಿಲ್ಲ.
ತಾಲೂಕು ಅಧ್ಯಕ್ಷರು ಎಲ್ಲಿ ಸರ್ ಹಾಗಾದ್ರೆ?
ತಾಲೂಕು ಅಧ್ಯಕ್ಷರು ಅವರು ಇಲ್ಲ, ನಮಗೆ ಗೊತ್ತಿಲ್ಲ.
ಅಂದ್ರೆ ಅವ್ರ ಸಮಾಜ ಮೇಲೆ ಪ್ರೀತಿ ಇಲ್ಲ.
ಆ ಪ್ರೀತಿ ಇಲ್ಲ.
ನಿಮ್ಮಲ್ಲಿ ಎರಡು ಬಣಗಳದಾವ ಹಾಗಿದ್ರೆ?
ಪ್ರೀತಿ ಪ್ರೀತಿ ಅವ್ರಿಗೆ ಇದ್ದಿತ್ತಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯ ಕೆಲವಾರು ಇಲ್ಲೆಲ್ಲ ಸಾಧಕರಿದ್ದಾರೆ, ಅವ್ರನ್ನ ಸನ್ಮಾನ ಯಾಕೆ ಮಾಡಲಿಲ್ಲ?
ಅಲ್ಲ, ಈಗ ಆದ್ರಲ್ರಿ, ಬಟ್ ಈ ಇದು ಕಾರ್ಯಕ್ರಮಕ್ಕೆ ಬರ್ಬೇಕಿತ್ತಲ್ರಿ ಅವರು.
ರಾಜ್ಯ ಉಪಾಧ್ಯಕ್ಷರದೇರಿ. ಕಾರ್ಯಕ್ರಮ ಮುಂಚಿತವಾಗಿ ಕಾರ್ಯಕ್ರಮ ಪಟ್ಟಿಲ್ಲ ರೆಡಿ ಮಾಡ್ತಾರೆ. ಒಂದು ನಿಮ್ಮ ಸಲಹೆ ತಗೊಂಡ ನಿಮ್ಗೆ ಕೇಳ್ಕೊಂಡ ಪಟ್ಟಿಯದ ರೆಡಿ ಮಾಡಿಲ್ಲ, ಈ ರೀತಿಯಾಗಿ ಸನ್ಮಾನ ಕೊಂಡು ಅವ್ರು ಮಾಡೋದ್ರ ಅಂದ್ರೆ ಒಟ್ಟೆ ನಿಮ್ಮ ವಿಶ್ವಾಸ
ನಮ್ಮನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ. ಹಣಬರ ಅಂದ್ರೆ ಅವ್ರಿಗೆ ವಿಶ್ವಾಸಕ್ಕಿಲ್ಲ. ಹಣಬರನ್ನ ಯೂಸ್ ಮಾಡಿಕೊಂಡು ತಮ್ಮ ಮುಂದಿನ ಕಾರ್ಯಪ್ರವೃತ್ತ ಆಗಬೇಕಂತ ಅವ್ರದ್ದೊಂದು ವ್ಯವಸ್ಥಿತ ಒಂದು ಸಂಚದೆ, ಅವ್ರು ಮಾಡ್ಕೊಳ್ಳಿ. ನಮ್ಮ ಹೆಸರಿನಿಂದ ಮುಖ್ಯಮಂತ್ರಿಯವರು ತಕ್ಕ ಶೈನ್ ಅವರು ನಮ್ಮನ್ನು ಕೆಳಗೆ ಡಬ್ಬ ಹಾಕಿ ಅವರು ಹೈಟ್ ಆಗಿ ನಾನು ಉಪ್ಪರಿದ್ದೇನೆ ಅಂತ ತೋರಿಸಿದ್ರು. ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಅವರು ನಮ್ಮವರೇ. ಬಟ್ ಇದು ವ್ಯವಸ್ಥಿತ ಸಂಚು, ಇದನ್ನು ನಾವು ಒಪ್ಕೊಳ್ಳಲ್ಲ. ಮತ್ತು ಕಾರ್ಯಕ್ರಮ ನಾವು ಹಣಬರು ಹೆಂಗೆ ಮಾಡಬೇಕು, ಸಂಘಟನೆ ಹೆಂಗೆ ಮಾಡ್ಕೋಬೇಕು ಅನ್ನೋದು ನಮ್ಮೆಲ್ಲ ಇಲ್ಲಿ ಬಳಗದೆ. ಇನ್ನೂ ಕೆಲವಾರು ಮಂದಿ ಬರ್ತಾ ಇದ್ದಾರೆ. ಈ ಒಂದು ಪತ್ರಿಕಾ ಪರಿಷತ್ತಿಗೆ ಲೇಟ್ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಾವು ಜಲ್ದಿ ಮಾಡಿದ್ದೀವಿ. ನಮ್ಮ ಜೊತೆ ಜನ ಇದ್ದಾರೆ. ನಾವು ತಾಲೂಕು ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಕೊನೆಗೆ ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡುವಂಥ ಜವಾಬ್ದಾರಿ ನಮ್ಮಲ್ಲಿದೆ.
ನೀವು ಒಂದು ದಿವಸ ಬಂದು ಇಲ್ಲಿಂದ ಆ ಕಡೆ ಹೋಗ್ತೀರಿ, ನಾವು ಇಲ್ಲಿರಬೇಕು, ಚಿಕ್ಕೋಡಿ ಬೆಳಗಾಂದಲ್ಲಿ ಇರಬೇಕು. ನಾವು ನಮ್ಮ ಸಚಿವರು, ನಾವು ನಮ್ಮ ಜನಪ್ರಿಯ ಶಾಸಕರು ಎಲ್ಲರೂ ನಾವು ಕೂಡ್ಕೊಂಡು ನಮ್ಮ ಸಂಘಟನೆ ಹೆಂಗೆ ಮಾಡ್ಕೋಬೇಕು ಅನ್ನೋದು ನಮಗೆ ಗೊತ್ತದೆ. ನಾವು ಮಾಡ್ತೇವೆ, ಮಾಡಿ ತೋರಿಸ್ತೇವೆ.
ಒಟ್ಟಾರೆ ಬೆಳಗಾವಿ ಹನ್ವರ್ ಸಮಾಜದ ಮೇಲೆ ಅನ್ಯಾಯ ಆಗಿದೆ.
ಅನ್ಯಾಯ ಆಗಿದೆ. ಈ ಅನ್ಯಾಯವನ್ನು ನಾವು ಎಲ್ಲರಿಗೂ ಹೇಳಬೇಕು. ಯಾವುದೋ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಂತ ಹೇಳಿದ್ದಾರೆ, ಯಾವಾಗ ಯಾವಾಗ ಅನ್ಯಾಯ ಆಗ್ತದೆ ಅವಾಗ ಅವಾಗ ಪ್ರತಿಭಟನೆ ಇರಬೇಕು. ಯಾವಾಗ ನೀವು ಪ್ರತಿಭಟಿಸಲ್ಲ, itself is known as it is accepted. ನಾವು ಶ್ರೀನಿವಾಸ್ ಮಾಡಿದ್ದನ್ನು ಆಕ್ಸೆಪ್ಟ್ ಮಾಡಲ್ಲ. ನಾವು ಪ್ರತಿಭಟನೆ ಮಾಡೋಕ್ಕಿದ್ದೀವಿ. ನಾವು ಇದನ್ನು ಪ್ರತಿಭಟಿಸೋಕಂದ್ರೆ ನಾವು ಪತ್ರ ಪರಿಷತ್ತನ್ನು ಕರ್ತೀವಿ. ನಮಸ್ಕಾರ.